ಬರ್ತಾ ಹತ್ರ ತಗೊಂಬ. ಸಾಕು, ಮತ್ತೆ ಒತ್ತು. ಈ ಥರ ಕ್ಲೀನ್ ಮಾಡಿ ಈ ಥರ ಎಲ್ಲ ಮಡಚಿಟ್ಕೊಂಡು ಈ ಥರ ಸುತ್ತಿ ದಪ್ಪ ದಪ್ಪ ಹೆಚ್ಕೊತೀನಿ ನಾನು, ತುಂಬ ಸಣ್ಣ ಹೆಚ್ಚಲ್ಲ. ಕ್ಲೀನ್ ಮಾಡಿ ಒಮ್ಮೆ ಅಲ್ಲಿ ಹೋಗಿ ಕ್ಲೀನ್ ಮಾಡಿದ್ವಲ್ಲ, ಕ್ಲೀನ್ ಮಾಡಿಕೊಂಡೆ ತಂದಿದ್ದು, ಅಂದರೆ ಕ್ಲೀನ್ ಮಾಡ್ಕೊಂಡು ತಂದಂತೀನಿ. ನೋಡ್ತಾ ನೋಡ್ತಾ ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಇರೋದೇ ತೊಗೊಬಂದಿದ್ದೀನಿ ಆದಷ್ಟು. ಮತ್ತೆ ಮತ್ತೆ ಮನೆಗೆ ಬಂದು ಎಲ್ಲ ಹಿಂದೆ ಮುಂದೆ ಏನಾದ್ರು ಹುಳ ಪಡಿ ಮೊಟ್ಟೆ ಗಿಟ್ಟೆ ಹಾಕಿರುತ್ತಾ ಅಂತ ನೋಡಿಕೊಂಡು ಮತ್ತೆ ಒಂದು ಸಲ ತೊಗೊಬಂದು ಈ ಥರ ನೋಡಿ ಎಲ್ಲ ದಪ್ಪ ದಪ್ಪ ಹೆಚ್ಕೊತೀನಿ, ಸಣ್ಣ ಹೆಚ್ಚೋದೇನು ಬೇಡ, ಅದು ಕರ್ಗೋಗುತ್ತೆ, ಅದು ಹೋಗಿ ತುಂಬ ಕರಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ದಪ್ಪನೇ ಹೆಚ್ಕೊತೀನಿ, ಸ್ವಲ್ಪ ಇರಲಿ ಅಂತ. ಆಯಿತು, ಮುಗಿತಾ ಬಂತು ಎಲ್ಲವನ್ನು ಹೆಚ್ಚಿ. ಇದು ಲಾಸ್ಟ್ನೇದು. ಈ ಥರ ಒಂದು ಮರ್ಗಿ ಫುಲ್ ಆಯಿತು ನೋಡಿ. ಇದು ಕರ್ಗೋಗುತ್ತೆ, ಎಷ್ಟು ಆಗೋದಿಲ್ಲ. ಇವಾಗ ಇದನ್ನು ತೊಳಿಬೇಕು. ಇಷ್ಟಾಗಿದೆ. ಈ ಥರ ಹೆಚ್ಕೊಂಡಿದ್ದೀನಿ. ಇದನ್ನೆಲ್ಲ ತೊಳ್ಕೊಂಬರ್ಬೇಕು. ಇವಾಗ ತೊಳಿಬೇಕು ನೋಡಿ. ಎಷ್ಟಿದೆ ಅಲ್ವಾ, ಇದು ಒಂದು ಮರ್ಗಿ ಫುಲ್ಲಾಗಿದೆ. ಇಷ್ಟಾಗಿದೆ. ಎಷ್ಟಾಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಆಮೇಲೆ ಇನ್ನೇನೇನು ಹಾಕ್ಬೇಕು ನೋಡಿ. ತೊಳ್ಕೊಂಬಂದು ಪಾತ್ರೆಗೆ ಹಾಕಿಟ್ಟಿದ್ದೀನಿ, ತೊಳೆದಿದ್ದೀನಿ, ವಾಶ್ ಮಾಡಿದ್ದೀನಿ. ಇದು ಹೆಚ್ಚಿದ ಮೇಲೆ ಯಾಕೆ ವಾಶ್ ಮಾಡೋದು ಅಂದರೆ, ಹೆಚ್ಚಿದ ಮೇಲೆ ವಾಶ್ ಮಾಡಿದರೆ ಇದರಲ್ಲಿರ್ತಕ್ಕಂಥ ಕಡ್ತ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ. ತುಂಬ ಇರುತ್ತೆ ಕಡ್ತ, ಆದರೂ ಹೋಗಲ್ಲ. ಲಿಂಬೆಹಣ್ಣೆಲ್ಲ ಹಾಕಿ ತೊಳ್ಕೊಬೋದು. ನೋಡಿ, ನನ್ನ ಕೈಯಲ್ಲಿ ಇನ್ನೂ ಹೋಗಲಿಲ್ಲ ನೋಡಿ, ಇನ್ನೂ ಇದೆ. ಅಂದ್ರೇ ಕೊಯ್ಕೊಂಬಂದಿದ್ದು ಇನ್ನೂ ಹೇಗೆ ಕಾಣಿಸ್ತಿದೆ ಅಲ್ವಾ, ಆದರೂ ಸುಮಾರು ಹೋಗಿದೆ, ಸುಮಾರಿದೆ. ಅದಕ್ಕೆ ಇವಾಗ ಆಗಿದೆ. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಇಟ್ಕೊಂಡು ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಇದು ತೊಳೆದಿದ್ದೀನಿ, ವಾಶ್ ಮಾಡ್ಕೊಂಬಂದಿದ್ದೀನಿ. ಟೊಮೊಟೊ ಹಾಕಿ ವಾಶ್ ಮಾಡಿಕೊಂಡು 2 ಟೊಮೊಟೊ ಹಾಕ್ತೀನಿ ನಾನು. ಇದು ಸುಮಾರಿದೆ, ಹಾಗಾಗಿ 2 ಟೊಮೊಟೊ ಹಾಕ್ತೀನಿ. ದಪ್ಪ ದಪ್ಪ ಹೆಚ್ಕೊಬೋದು, ಇಷ್ಟು ದಪ್ಪ ಹಿಂಗೆ ಹೆಚ್ಚು ಹಾಕ್ಕೊತೀನಿ. 2 ಟೊಮೊಟೊ. ಈಗ ಹೆಚ್ಚಿ ಹಾಕ್ಕೊತಿದ್ದೀನಿ. ಮತ್ತು ಒಂದು ಟೊಮೊಟೊ, ಈರುಳ್ಳಿ ದೊಡ್ಡದು, ತುಂಬ ದೊಡ್ಡದಿದೆ ಇದು, ಕಾಲು ಕೆಜಿ ಅಷ್ಟು ದೊಡ್ಡದಿದೆ ನೋಡಿ. ಇದನ್ನು ಹಾಕ್ತೀನಿ. ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು ಸಲ ಮಾಡ್ತೀನಿ ನೋಡಿ, ಸಿಕ್ಕಿದರೆ ಬಿಡಬೇಡಿ, ಇದು ಸಿಕ್ಕಿದರೆ ಬಿಡಲೇಬೇಡಿ. ವಾಶ್ ಮಾಡ್ಕೊಂಬಂದೆ ನಾನು. ದಪ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ ನಾನು, ಸುಮಾರು ಇದೆಯಲ್ಲ. ಇಷ್ಟು ಹಾಕ್ಕೊಳ್ಳೋಣ. ಅದರ ಮೇಲೆ ಇಲ್ಲಿ ಕಾಣಿಸ್ತದೆ ನಿಮಗೆ, ಇದ್ರ ಮೇಲೆ ಹಾಕಿದ್ದೀನಿ, ಎಲ್ಲದನ್ನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ನಾನಿದು ತೊಳೆದು ಒಣಗಿಸಿ ತುಂಬಿಟ್ಕೊಂಡಿದ್ದೀನಿ, ಆದರೂ ಇನ್ನೊಂದು ಸಲ ತೊಳ್ಕೊತೀನಿ. ಇಷ್ಟು ಬೇಕು, ಇನ್ನೂ ಸ್ವಲ್ಪ ಬೇಕಾಗುತ್ತೆ, ತೊಳ್ಕೊಂಬರ್ತೀನಿ. ಇವಾಗ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಹೀಗೆ ಸೀಳಿ ಸೀಳಿ ಎಲ್ಲವನ್ನು ಸೀಳಿ ಹಾಕ್ಕೊತೀನಿ. ಇಷ್ಟೇ, ಇದೇ ಥರ ಸೀಳಿಬಿಟ್ಟು ತೋರಿಸ್ತೀನಿ. ಇಷ್ಟು ಇದು ವಾಟೆ ಹುಳಿ ಅಂತ, ಇದಕ್ಕೆ ವಾಟೆ ಹುಳಿ ಅಂತೀವಿ ನಾವು, ಮಲೆನಾಡಿನಲ್ಲಿ ಸಿಗ್ತಕ್ಕಂಥ ವಾಟೆ ಹುಳಿ. ಇದನ್ನು ಹಾಕ್ತಾಯಿದ್ದೀನಿ ನಾನು. ಅದರ ಜೊತೆಗೆ ಹುಣಸೆಹಣ್ಣು, ಇಷ್ಟು ಹುಣಸೆಹಣ್ಣನ್ನು ಹಾಕ್ತಾಯಿದ್ದೀನಿ. ಏನಪ್ಪ ಇಷ್ಟೊಂದು ಹುಳಿ ಟೊಮೊಟೊ ಹುಣಸೆಹಣ್ಣು ಅಂದ್ಕೋಬೇಡಿ, ಇದು ತುಂಬ ಕಡ್ತಾ ಇರುತ್ತೆ, ಹಾಗಾಗಿ ಎಲ್ಲವನ್ನು ಹಾಕ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಕಡಿಮೆ ಆದರೆ ಹಾಕ್ಕೋಬೇಕಾಗುತ್ತೆ. ಆಯಿತಾ? ಇಷ್ಟಾಯಿತು ನೋಡಿ. ಇಷ್ಟು ದೊಡ್ಡ ಪಾತ್ರೆಯಲ್ಲಿ ಇಷ್ಟಾಗಿದೆ. ಅದು ಬೆಂದ ಮೇಲೆ ಎಷ್ಟಾಗುತ್ತೆ ತೋರಿಸ್ತೀನಿ ನಿಮಗೆ. ಈಗ ಸುತ್ತ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಇದ್ರೊಂದು ಪಾತ್ರೆ ಫುಲ್ ನೀರು ಹಾಕಿದ್ದೀನಿ ನಾನು, ಅದು ಬೇಯಬೇಕಲ್ಲ, ಹಾಗಾಗಿ ಈಗ ಹರಳುಪ್ಪು ಹಾಕ್ತಾಯಿದ್ದೀನಿ. ಬೇರೆ ಬೇಕಾಗುತ್ತೆ, ಇದು ತುಂಬ ಜಾಸ್ತಿ ಉಪ್ಪು ಹುಳಿ ಎಲ್ಲ ಬೇಕಾಗುತ್ತೆ, ಹಾಗಾಗಿ ನೋಡ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಹಾಕೋಣ. ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ ನಾನು, ಯಾಕೆಂದರೆ ಅದು ಖಾರ ಬೇಕು, ಮೆಣಸಿನ್ಕಾಯಿ ಅಷ್ಟು ಖಾರ ಇಲ್ಲ, ಹಾಗಾಗಿ ಸ್ವಲ್ಪ ಖಾರದ ಪುಡಿ ಹಾಕ್ತಿದ್ದೀನಿ. ಸ್ವಲ್ಪ ಏನು ತುಂಬಾ ಹಾಕಬೇಕಾಗುತ್ತೆ, ಅಷ್ಟು ಖಾರ ಇದಿರುತ್ತೆ ಇದಕ್ಕೆ, ತಾಗೋದೇ ಇಲ್ಲ ಇದಕ್ಕೆ. ಉಪ್ಪು ಖಾರ ಹುಳಿ ಎಲ್ಲ ಮುಂದಿರಬೇಕು ಇದಕ್ಕೆ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಅರಿಶಿನ ಪುಡಿ ಹಾಕೋದು ಗೊತ್ತಲ್ಲ, ಆ್ಯಂಟಿಬಯೋಟಿಕ್ ಏನು ಆಗಬಾರ್ದು ಅಂತ ಅರಿಶಿನ ಪುಡಿ ನಾನು ಸ್ವಲ್ಪನೇ ಹಾಕಿದ್ದೀನಿ, 1 ಸ್ಪೂನು. ಇವಾಗ ಗ್ಯಾಸ್ ಆನ್ ಮಾಡಿ ಗ್ಯಾಸಲ್ಲಿ ಇಟ್ಕೊಂಬಿಡೋಣ ಬನ್ನಿ.
ಗ್ಯಾಸ್ ಆನ್ ಮಾಡಿ ಇಟ್ಕೊಳ್ಳೋಣ. ಅದನ್ನು ಬೇಯಲಿಕ್ಕೆ ಇಟ್ಟಾಯಿತು. ಆಯಿತಾ? ಈಗ ಮುಚ್ಚಿಬಿಡೋಣ. ಒಂದು ಮುಚ್ಚೋಣ. ಮುಚ್ಚಿ ಸರಿಯಾಗಿ ಎಲ್ಲೂ ಗಾಳಿ ಹೋಗಬಾರ್ದು, ಗಾಳಿ ಆಡಬಾರ್ದು, ಸುತ್ತ ಎಲ್ಲೂ ಗಾಳಿ ಆಡಬಾರ್ದು, ಬಾಡ ಹೋಗುತ್ತೆ ಇಲ್ಲ ಅಂದರೆ. ಇದು ನೋಡಿ ಇರುವೆ. ಇವಾಗ ಏನಾಗಿದೆ ನೋಡೋಣ ಬನ್ನಿ. ಈ ಥರ ಬರ್ತಿದೆ ನೋಡಿ, ಎಷ್ಟು ಮುಕ್ಕಾಲಿತ್ತಲ್ಲ, ಇವಾಗ ಎಷ್ಟು ಬಂದಿದೆ ಈಗ. ಇವಾಗ ಇದನ್ನು ನಾವು ಹೀಗೆ ಒತ್ತಿ ಕೊಡಬೇಕು, ಚೇಂಜ್ ನೀಟ್ ಮಾಡಬೇಕು ಹೀಗೆ. ಇದು ಮೆಣಸಿನ್ಕಾಯಿ ಹಾಕಿದ್ದೆಲ್ಲ ಇರುತ್ತಲ್ಲ, ಒಂದ್ಸಲ ಹಿಂದೆ ಮುಂದೆ ಮಾಡಿ ಬಿಡಬೇಕು ಹೀಗೆ. ಇದು ಎಷ್ಟು ಕಡಿಮೆ ಆಗಿದೆ ಅಲ್ವಾ? ಇವಾಗ ಎಷ್ಟು ತುಂಬ ಇದ್ದಿದ್ದು ಎಷ್ಟು ಕಡಿಮೆ ಆಗಿದೆ ನೋಡಿ. ಈಗಲೇ ಇವಾಗಲೇ ಕಾಣಿಸ್ತಿದೆ ಎಷ್ಟು ಕಡಿಮೆ ಆಗಿದೆ ಅಲ್ವಾ? ಮತ್ತೆ ಒಂದು 5 ನಿಮಿಷ ಮುಚ್ಚಿ ಇಡೋಣ. ಓಕೆನಾ? ನೋಡಿ ಈ ಥರ ಬಂದಿದೆ ಇವಾಗ. ಈ ಥರ ಕರಗಿದೆ. ಇಷ್ಟು ಕರಗಬೇಕು. ನನಗೆ ನಾನು ಅವಾಗ ತೋರಿಸ್ದೆ ಅಲ್ಲ, ಅಷ್ಟು ನೀರು ಸಾಕಾಗಲಿಲ್ಲ, ಮತ್ತೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಸಣ್ಣಕ್ಕೆ ಸಣ್ಣ ಸಿಮ್ಮಲ್ಲಿ ಇಟ್ಟಿದ್ದೀನಿ, ಕುದೀತಾ ಇದೆ, ಕಾಣಿಸುತ್ತಲ್ಲ ನಿಮಗೆ. ಈ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಈ ಟೈಮಲ್ಲಿ ನಾನು ಹೆಸರು ಕಾಳನ್ನು ಬೇಯಿಸಿಟ್ಕೊಂಡಿದ್ದೆ ನೋಡಿ. ಹೆಸರು ಕಾಳನ್ನು ನೆನೆಸಿ ಬೇಯಿಸಿಟ್ಕೊಂಡಿದ್ದೆ, ಅದಷ್ಟನ್ನು ಹಾಕ್ತಾ ಇದ್ದೀನಿ. ಯಾಕೆ ಒಟ್ಟಿಗೆ ಹೆಸರು ಕಾಳನ್ನು ಹಾಕಲಿಲ್ಲ ಅಂದರೆ, ಹೆಸರು ಕಾಳು ಹಾಕಿ ಇದು ಇದ್ರ ಒಳಗಡೆ ಒಂದು ಕುದು ಕುದ್ರೆ ಸಾಕು. ಇದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದೀನಿ, ಇದೊಂದು ಚೆನ್ನಾಗಿ ಬೆಂದಿದೆ. ಇವಾಗ ಇದು ತೆಕ್ಕೊಳ್ಳೋಣ ನಾವು. ಹೆಸರು ಕಾಳನ್ನ ಹಾಕಿ ಮಾಡಿದ್ದೀನಲ್ಲ, ಇನ್ನೊಂದು ಕುದು ಬಂದರೆ ಇನ್ನೂ ಚೆನ್ನಾಗಾಗುತ್ತೆ. ಅದಕ್ಕೊಂದು ಒಗ್ಗರಣೆ ಕೊಟ್ಟರೆ ಚೆನ್ನಾಗಿ ತೊಳಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಏನು ಸೊಪ್ಪು ಅಂತಲೇ ಗೊತ್ತಾಗೋದಿಲ್ಲ ಯಾರಿಗೂ. ಓಕೆನಾ? ಇವಾಗ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಆಯಿಲ್ ಹಾಕಿದ್ದೀನಿ ನಾನು. ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪ ಆಯಿಲ್, ಇದಕ್ಕೆ ನಾನು ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಸ್ವಲ್ಪನೇ, ಜಾಸ್ತಿ ಇಲ್ಲ, ಸ್ವಲ್ಪ ಸಾಸಿವೆ. ಹಾಗೆ ಸ್ವಲ್ಪನೇ ಸ್ವಲ್ಪ ಹಿಂಗೆ ಹಾಕ್ತಿದ್ದೀನಿ. ಹಿಂಗೆ ಯಾಕೋ ಬೀಳ್ತಾ ಇಲ್ಲ ಇದು. ಇದು ತಟಸ್ಥ ಆದ ತಕ್ಷಣ ನೀರು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಕೆಂಪಾಗಬೇಕು, ಸಣ್ಣ ಉರಿಯಲ್ಲಿ ಕೆಂಪಾಗಬೇಕು. ನೋಡಿ, ಈ ಥರ ಬರಬೇಕು, ಚೆನ್ನಾಗಿ ಕಪ್ಪಾಗಬೇಕು ಬೆಳ್ಳುಳ್ಳಿ ಎಲ್ಲ. ಇವಾಗ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಇವಾಗ ಇದನ್ನು ಹಾಕೋಣ. ಹಾಕೊಂಡು ಮುಚ್ಚಿಟ್ಬಿಟ್ರೆ ಆಯಿತು. ಇವಾಗ ಆಯಿತು. ಸೂಪರಾಗಿರುತ್ತೆ, ಸೂಪರಾಗಿರುತ್ತೆ, ಸೂಪರ್. ಸೂಪರಾಗಿರುತ್ತೆ. ಬನ್ನಿ ತಿನ್ನೋಣ.